ನಮಸ್ತೆ friends, welcome back to my channel. Annabhagya ಫಲಾನುಭವಿಗಳಿಗೆ ಒಂದು ಶಾಕಿಂಗ್ ಸುದ್ದಿ ಅಂತಲೇ ಹೇಳ್ಬೋದು. ನಿಮ್ಮ ಅಕ್ಕಿಯ ರೇಷನ್ ತಗೊಳ್ಳುವ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಶ್ರಣ ಆಗಿದೆ ಅಂತ ಏನು ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಇದ್ರ ಜೊತೆಯಲ್ಲಿ ಸಾಕಷ್ಟು ವಿಚಾರಗಳ ಬಗ್ಗೆನೂ ಕೂಡ ಕ್ಲಾರಿಟಿ ಇದೆ ಮತ್ತು ಅದರ ಜೊತೆಯಲ್ಲಿ ಮಾಹಿತಿ ಕೂಡ ಇದೆ, ಉಪಯುಕ್ತ ಮಾಹಿತಿಗಳಿದ್ದಾವೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದಾರೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಲೈವ್ ಮಾಡಬೇಕು ಅಂತಿದ್ದೆ ಗೈಸ್, 2-3 ದಿನ ಆಗಿದೆ ಲೈವ್ ಮಾಡಿಲ್ಲ. ನಿಮ್ಮ ಜೊತೆ ನೇರವಾಗಿ ಮಾತಾಡೋ ಲೈವನ್ನು ಸದ್ಯದಲ್ಲೇ ಮಾಡ್ತೀನಿ. ಇವತ್ತು 8:30 ಅಥವಾ ನಾಳೆ ಅಂತೂ ಖಂಡಿತವಾಗ್ಲೂ ಕೂಡ ಲೈವ್ ಮಾಡ್ತೀನಿ. ಯಾಕೆ ಸ್ವಲ್ಪ ಕೋಲ್ಡ್ ಆಗಿತ್ತು, ಹುಷಾರಿರಲಿಲ್ಲ, ಬಟ್ ಇವಾಗೆಲ್ಲ ರೆಡಿಯಾಗಿದ್ದೀವಿ, ಏನು ತೊಂದರೆ ಇಲ್ಲ. ಬಟ್ ಈಗ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ಈಗ ನೀವೆಲ್ಲೋ ಚೀನಾದಲ್ಲಿ, ಅಲ್ಲಿ ಬೇರೆ ಯಾವುದೋ ದೇಶದಲ್ಲಿ ಪ್ಲಾಸ್ಟಿಕ್ ಅಕ್ಕಿಯನ್ನು ತಯಾರು ಮಾಡ್ತಾರಂತೆ. ಪ್ಲಾಸ್ಟಿಕ್ ಅಕ್ಕಿ ಬೇಯಿಸಿದಾಗ ನಿಮಗೆ ಪ್ಲಾಸ್ಟಿಕ್ ಅಕ್ಕಿ ಕರಗೋಗ್ಬಿಟ್ಟು ಅಕ್ಕಿನೇ ಊಟ ಮಾಡೋಕ್ಕೆ ಸಿಗಲ್ಲಂತೆ, ಈ ರೀತಿಯಾಗಿ ನಾವು ಕೇಳ್ಪಡ್ತಾ ಇದ್ವಿ. ಬಟ್ ಆದರೆ ಈಗ ಕರ್ನಾಟಕದಲ್ಲಿ ರೇಷನ್ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಅಕ್ಕಿ ಮಿಶ್ರಣ ಆಗಿದೆ ಅಂಥೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಸುದ್ದಿ ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕು ಅಂದರೆ, ಇದು ಸುಮಾರು 10 ತಿಂಗಳ ಹಿಂದೆ ಈ ವಿಷಯ ಸಾಕಷ್ಟು ಮೀಡಿಯಾದಲ್ಲೂ ಕೂಡ ಬಂದಿತ್ತು, TV ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಂದಿತ್ತು. ಪ್ಲಾಸ್ಟಿಕ್ ಅಕ್ಕಿ ಹರಿದಾಡ್ತಾ ಇದೆ. ನಾವು ಅದನ್ನು ನೀವು ಕೂಡ ಗಮನಿಸಿ. ನಿಮಗೇನಾದರೂ ಆ ರೀತಿ ಕಂಡು ಬಂದಿದ್ದರೆ ದಯವಿಟ್ಟು ಯಾರು ಕೂಡ ತಪ್ಪದೇ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ನೀವು ಥರ ಅಕ್ಕಿಲೂ ಕೂಡ ಏನಾದರೂ ಅಕ್ಕಿಯನ್ನು ನೀವು ಬೇಯಿಸಿದಾಗ ಪ್ಲಾಸ್ಟಿಕ್ ಅಕ್ಕಿ ಆಗಿದ್ದರೆ ಮೇಲ್ಗಡೆನೇ ತೇಲುತ್ತೆ, ಓಕೆನಾ? ಕೆಲವೊಂದು ಅಕ್ಕಿ ಕಾಳುಗಳು ಮೇಲ್ಗಡೆನೇ ತೇಲ್ತಾ ಇದೆ, ಕೆಳಗಡೆ ಮುಳುಗೋದೇ ಇಲ್ಲ ಅಂಥೇಳಿ ಸಾಕಷ್ಟು ಜನ ತಿಳಿಸಿದ್ದಾರೆ. ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ರಿಯಾಲಿಟಿ ಏನಪ್ಪ ಅಂದರೆ, ಈಗ ಅನ್ನಭಾಗ್ಯ ಯೋಜನೆ ಬಗ್ಗೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಕ್ಲಾರಿಟಿಯನ್ನು ಆಹಾರ ಇಲಾಖೆಯಿಂದನೇ ಕೊಟ್ಟಿದೆ. ಈಗ 10 ತಿಂಗಳ ಹಿಂದೆನೂ ಕೂಡ ಈ ಒಂದು ವಿಚಾರ ಸುದ್ದಿಯಲ್ಲಿತ್ತು, ಇವಾಗಲೂ ಕೂಡ ಅದೇ ಕ್ಲಾರಿಟಿಯನ್ನು ಕೊಟ್ಟಿದೆ. ಏನಪ್ಪ ಅಂದರೆ, ನಾವು ಈಗ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಪ್ರತಿ ವ್ಯಕ್ತಿಗೆ 5 kg ಅಕ್ಕಿಯನ್ನು ನಾವೇನು ಕೊಡ್ತಾ ಇದ್ವಿ, ಅದರ ಜೊತೆಯಲ್ಲಿ ನಾವು ಪ್ರೋಟೀನ್ ಅಕ್ಕಿಯನ್ನು ಮಿಕ್ಸ್ ಮಾಡ್ತಾ ಇದ್ದೀವಿ. ಇದು ದೇಹಕ್ಕೆ ಯಾವುದೇ ರೀತಿ ಹಾನಿಕಾರಕ ಅಲ್ಲ. ನಿಮಗಿದು ಪ್ಲಾಸ್ಟಿಕ್ ಅಕ್ಕಿ ಅಂತ ಫೇಕ್ ಇನ್ಫಾರ್ಮೇಷನ್ ಹಬ್ಬಿಸ್ತಾ ಇದ್ದಾರೆ, ಖಂಡಿತವಾಗ್ಲೂ ಇಲ್ಲ. ನಾವು ಈಗ ನಿಮಗೆ ಅನುಕೂಲ ಆಗಲಿ, ನಿಮ್ಮ ದೇಹಕ್ಕೆ ಪ್ರೋಟೀನ್ ಸಿಗಲಿ ಅಂಥೇಳಿ ನಾವು ಈ ರೀತಿ ಮಾಡ್ತಾ ಇರೋದು ಹೊರತು ಇದು ಯಾವುದೇ ರೀತಿ ಪ್ಲಾಸ್ಟಿಕ್ ಅಕ್ಕಿ ಅಲ್ಲ ಅಂಥೇಳಿ ಆಹಾರ ಇಲಾಖೆಯಿಂದ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ? ನೀವು ಕೂಡ ಈ ಒಂದು ವಿಷಯನ ಗೊತ್ತಿತ್ತ ನಿಮಗೆ? ಪ್ಲಾಸ್ಟಿಕ್ ಅಕ್ಕಿ ಏನಾದರೂ ನಿಮಗೆ ಕಂಡು ಬಂದಿತ್ತ ಅಂತ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ? ಆಮೇಲೆ ಇನ್ನೊಂದು ಉಪಯುಕ್ತ ಮಾಹಿತಿ ಏನಪ್ಪ ಅಂದರೆ, ನಿಮ್ಗೆ ಆಲ್ರೆಡಿ ಯಾರ್ಯಾರು ದ್ವಿಚಕ್ರ ವಾಹನಗಳು ಮತ್ತು ಕಾರ್ಗಳನ್ನು ಯಾರ್ಯಾರು ಇಟ್ಕೊಂಡಿದ್ದೀರಾ, ನಿಮ್ಮೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಇದೆ. ಗುಡ್ ನ್ಯೂಸ್ ಜೊತೆಯಲ್ಲಿ ಒಂದು ಖಂಡಿತವಾಗ್ಲೂ ಕೂಡ ಒಂದು ಖಡಖಂಡಿತವಾದ ವಾರ್ನಿಂಗ್ ಕೂಡ ಇದೆ, ಓಕೆನಾ? ಯಾಕೆಂದರೆ ನಿಮ್ಗೆ ಆಲ್ರೆಡಿ ನವಂಬರಲ್ಲೇ ನಿಮಗೆ HSRP number plate ಹಾಕಿಸ್ಬೇಕು ಅಂತ ಕಡ್ಡಾಯ ಮಾಡಿದರು. ನವಂಬರಿಂದ ಫೆಬ್ರವರಿವರೆಗೂ, ಓಕೆನಾ, ಫೆಬ್ರವರಿಗೆ ಎಕ್ಸ್ಟೆಂಡ್ ಮಾಡಿದ್ರು. ಫೆಬ್ರವರಿಯಿಂದ ಮೇ 31 ಲಾಸ್ಟ್, ಕಳೆದ ಮೇ 31 ಲಾಸ್ಟು. ಜೂನ್ 1ರಿಂದ ನೀವು ಕಡ್ಡಾಯವಾಗಿ HSRP number ಪ್ಲೇಟನ್ನು ಹಾಕೋಬೇಕು, ಇಲ್ಲಾಂದರೆ 2000 ರೂಪಾಯಿ ದಂಡ ಬೀಳುತ್ತೆ ಅಂತ ಈಗ RTOದಿಂದ ನಿಮಗೆ ತಿಳಿಸ್ಕೊಟ್ಟಿದ್ರು, ಓಕೆನಾ? ಬಟ್ ಯಾರ್ಯಾರು ಹಾಕ್ಸಿದ್ದೀರೋ ಇಲ್ಲೋ ಆದಷ್ಟು ಬೇಗ ಹಾಕ್ಸ್ಕೊಳ್ಳಿ. ನೀವು ಆನ್ಲೈನಲ್ಲೇ ಬುಕ್ ಮಾಡಿ ಹಾಕ್ಸ್ಕೋಬೇಕು. ಯಾವುದೇ ಬ್ರೌಸಿಂಗ್ ಸೆಂಟ್ರಿಗೆ ಹೋದರೂ ನೀವು ಅಧಿಕೃತವಾದ ವೆಬ್ಸೈಟಲ್ಲಿ ಕೂಡ ಬುಕ್ ಮಾಡಿ ಆನ್ಲೈನಲ್ಲೇ ತರಿಸ್ಕೊಂಡು ಆದಷ್ಟು ಬೇಗ ನಿಮ್ಮ ವೆಹಿಕಲ್ಗಳಿಗೆ ಫಿಕ್ಸ್ ಮಾಡ್ಕೊಳ್ಳಿ. ನೀವು ನಗರದ ನಿವಾಸಿಗಳಾದರೆ ನೀವು ಕೂಡ ನಿಮ್ಮ ಮನೆಗೆ ಬಂದು ಫಿಟ್ ಮಾಡಿಕೊಡ್ತಾರೆ, ಯಾವುದೇ ರೀತಿ ತೊಂದರೆ ಇಲ್ಲ, ಓಕೆನಾ? ಇದ್ರ ಬಗ್ಗೆ ನಾನು ಆಲ್ರೆಡಿ ಸಾಕಷ್ಟು ವೀಡಿಯೋಗಳನ್ನು ಮಾಡಿದ್ದೀನಿ, ಹೇಗೆ ಬುಕ್ ಮಾಡೋದು ಎಲ್ಲ ನೋಡ್ಕೊಳ್ಳಿ. ಅದ್ರ ಜೊತೆಯಲ್ಲಿ ಈಗ ಈ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಜೂನ್ 12ರ ಒಳಗಡೆ ಈಗ ಇನ್ನೊಂದು ಸರಿ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ ನಿಮಗೆ. ಇನ್ನೂ ಕೂಡ ಜೂನ್ 12ನೇ ತಾರೀಕುವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಜೂನ್ 12ನೇ ತಾರೀಕು ಒಳಗೆ ನೀವು ಈ ಕೆಲಸ ಮಾಡಿಲ್ಲ ಅಂದರೆ ನಿಮಗೆ ಖಂಡಿತವಾಗ್ಲೂ 2000 ರೂಪಾಯಿ ದಂಡ ಬೀಳುತ್ತೆ. ಆದಷ್ಟು ಬೇಗ ನೀವು ಈ ಕೆಲಸನ ಕಡ್ಡಾಯವಾಗಿ ಮಾಡಲೇಬೇಕಾಗುತ್ತೆ, ಓಕೆನಾ? ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಡಿ ನಿಮಗೆ ಅಥವಾ ನಿಮ್ಮ ತಂದೆಯವರ ಅಥವಾ ನಿಮ್ಮ ತಾಯಿಯವರ ಹೆಸರಲ್ಲಿ ಯಾರು ಜಮೀನಿದೆ ಅವರ ಖಾತೆಗೆ ನೇರವಾಗಿ DBT ಮೂಲಕ ಹಣ ಏನು ಜಮಾ ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರು ಈ ಲಿಸ್ಟ್ನಲ್ಲಿ ಇದೆಯಾ ಚೆಕ್ ಮಾಡ್ಕೊಳ್ಳಿ, ಓಕೆನಾ? PM Kisan Samman ಯೋಜನೆ ಹಣ ಬರಬೇಕು ಅಂದರೆ ನಿಮಗೆ ನಿಮ್ಮ ಹೆಸರಲ್ಲಿ ಈ ಲಿಸ್ಟ್ ಇರಬೇಕು. ನಿಮಗೆ ಫಸ್ಟು ಚೆಕ್ ಮಾಡೋದು ತೋರಿಸ್ಬಿಡ್ತೀನಿ. ಗೂಗಲ್ ಓಪನ್ ಮಾಡಿ PM Kisan ಅಂತ ಸರ್ಚ್ ಮಾಡಿ, ಓಕೆನಾ? PM Kisan ಅಂತ ಸರ್ಚ್ ಮಾಡಿದ ಮೇಲೆ ಮೊದಲ ಅಧಿಕೃತವಾದ ವೆಬ್ಸೈಟ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಜೂನ್ 5ನೇ ತಾರೀಕಿಂದ ಜೂನ್ 15ರವರೆಗೂ ಕೂಡ ನಿಮಗೆ eKYC ಮಾಡ್ಕೊಳ್ಳಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆದಷ್ಟು ಬೇಗ ನೀವು PM Kisan ಯೋಜನೆ ಹಣ ತೊಗೋಬೇಕು ಅಂದರೆ ನೀವು eKYC ಮಾಡ್ಕೊಂಡಿದ್ದೀರೋ ಇಲ್ವೋ ಚೆಕ್ ಮಾಡಿಕೊಂಡು ನಿಮ್ಮ ಹತ್ತಿರದ ಯಾವುದೇ CSC ಕೇಂದ್ರಕ್ಕೆ ಹೋಗಿ eKYCಯನ್ನು ಮಾಡ್ಕೋಬೇಕಾಗತ್ತೆ, ಓಕೆನಾ? ಇದು ಅಫಿಷಿಯಲ್ PM Kisan ಯೋಜನೆ ಹಣ. ನೀವು ಇಲ್ಲಿ ಗಮನಿಸ್ಬೋದು, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. Honourable Prime Minister has released 16th instalment of PM Kisan scheme on 28 February 2024. ಅಂದರೆ 16ನೇ ಕಂತನ್ನು ಮಾರ್ಚಲ್ಲಿ ಬರಬೇಕಾಗಿತ್ತು, ಅದನ್ನು ಫೆಬ್ರವರಿ 28ಕ್ಕೆ ಬಿಡುಗಡೆ ಮಾಡಿದ್ದಾರೆ, ಓಕೆನಾ? ನೀವೀಗ ನಿಮ್ಮ ಒಂದು ಗ್ರಾಮದಲ್ಲಿ ನಿಮ್ಮ ಹೆಸರು ಇದೆಯಾ PM Kisan ಯೋಜನೆ ಹಣ ಪಡ್ಕೊಳ್ಳಿಕ್ಕೆ ಅಂಥೇಳಿ ಮೊದಲು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಯಾರ್ಯಾರಿಗೆ ಹಣ ಬಂದಿಲ್ಲ ಅಥವಾ ಹಣ ಬರಬೇಕು, 17ನೇ ಕಂತು ಬರಬೇಕು ಅಂತ ಯಾರ್ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ, ನೀವು ನಿಮ್ಮ ಬೆನಿಫಿಷಿಯರಿ ಲಿಸ್ಟ್ ಅಂತ ಇದೆ, ಇಲ್ಲಿ ನೀವು ನೋಡಿದ್ರೋ ಇಲ್ಲ ಅನಿಸುತ್ತೆ, ಇಲ್ಲಿದೆ ನೋಡಿ. 1 2 3 4 5 6 7ನೇ ಆಪ್ಷನ್ಸ್ ಇಲ್ಲಿದೆ ನೋಡಿ. ಹಿಂಗೆ ಮಾರ್ಕ್ ಮಾಡಿಬಿಡ್ತೀನಿ. ಬೆನಿಫಿಷರಿ ಲಿಸ್ಟ್ ಅಂತ ಇದೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಡಿಸ್ಟಿಕ್ ಕೇಳುತ್ತೆ, ನಿಮ್ಮ ಸ್ಟೇಟ್ ಕೇಳುತ್ತೆ. ಫಸ್ಟು ಸ್ಟೇಟ್ ಕರ್ನಾಟಕ ಕೊಟ್ಬಿಡೋಣ. ಆಮೇಲೆ ಡಿಸ್ಟಿಕ್ ಕೇಳುತ್ತೆ, ಡಿಸ್ಟಿಕ್ಕು ಯಾವುದೋ ಒಂದು ಕೊಡೋಣ, ಶಿವಮೊಗ್ಗ. ಓಕೆ, ಶಿವಮೊಗ್ಗ ಡಿಸ್ಟಿಕ್ಕು, ಶಿವಮೊಗ್ಗ ತಾಲೂಕು ಕೊಡೋಣ, ಸಾರಿ ಬ್ಲಾಕು ಶಿವಮೊಗ್ಗ ಕೊಡೋಣ.
ಜಿಲ್ಲೆ ಶಿವಮೊಗ್ಗ ಕೊಟ್ಟಿದ್ದೀನಿ, ತಾಲೂಕು ಶಿವಮೊಗ್ಗ ಕೊಟ್ಟಿದ್ದೀನಿ. ಆಮೇಲೆ ವಿಲೇಜನ್ನು ನಾನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡ್ತೀನಿ. ನಿಮಗೆ ತೋರ್ಸೋಕ್ಕೆ ಯಾವುದೋ ಒಂದು ವಿಲೇಜ್ ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಲಿಸ್ಟ್ ಓಪನ್ ಆಗುತ್ತೆ ನೋಡಿ, ನೀವು ಗಮನಿಸ್ಬೋದು. ಇಲ್ಲಿ ಸಾಕಷ್ಟು ಜನರ ಹೆಸರು ಬರ್ತಾ ಇದೆ. ಇದೇ ರೀತಿಯಾಗಿ ನಿಮ್ಮ ಊರಿನ ಯಾರ್ಯಾರು ಫಲಾನುಭವಿಗಳಿದ್ದಾರೆ, PM Kisan ಯೋಜನೆಯಡಿ ಯಾರ್ಯಾರು ಫಲಾನುಭವಿಗಳಿದ್ದಾರೆ, ಆದಷ್ಟು ಬೇಗ ನೀವು ಯಾರ್ಯಾರು eKYC ಮಾಡ್ಕೊಂಡಿಲ್ಲ, ನಿಮಗೆ ಕೆಲವೊಬ್ಬೊಬ್ಬರು ಸರ್ಕಾರದ ಯೋಜನೆಗಳನ್ನು ನಿಮ್ಮ ಮಾಡಿಕೊಡ್ಲಿಕ್ಕೆ ಅಂತಲೇ ಕೆಲವು ಸಹಾಯಕರು ನಿಮ್ಮ ಗ್ರಾಮದಲ್ಲೇ ಇರ್ತಾರೆ. ಆದಷ್ಟು ಬೇಗ ನೀವು PM Kisan ಯೋಜನೆ ಹಣ ತಗೊಳ್ಳಿಕ್ಕೆ ಇನ್ನೇನು ಸದ್ಯದಲ್ಲೇ ಜೂನ್ ಎಂಡ್ ಅಥವಾ ಜುಲೈ ಫಸ್ಟ್ ವೀಕಲ್ಲಿ ನಿಮಗೆ PM Kisan ಯೋಜನೆ ಹಣ ಬಿಡುಗಡೆ ಆಗುತ್ತೆ. ಯಾಕೆಂದರೆ ಮಾರ್ಚಲ್ಲಿ ಬಿಡುಗಡೆ ಆಗೋದು ಫೆಬ್ರವರಿಲಿ ಬಿಡುಗಡೆ ಆಗಿದೆ. ಪ್ರತಿ 4 ತಿಂಗಳಿಗೊಮ್ಮೆ ನಿಮ್ಮ ಖಾತೆಗೆ ಜಮಾ ಮಾಡ್ತಾರೆ. ಯಾರು ಕೂಡ ಮಿಸ್ ಮಾಡದೆ ಈ ಕೆಲಸ ನೋಡಿ, ನಿಮ್ಮ ಹೆಸರಿದೆಯಾ ಒಂದ್ಸರಿ ಚೆಕ್ ಮಾಡಿ ನೋಡ್ಕೊಳ್ಳಿ. ನಿಮ್ಮ ಊರು ಈ ರೀತಿ ಬೆನಿಫಿಷಿಯರಿ ಲಿಸ್ಟಿಗೆ ಬಂದು ಚೆಕ್ ಮಾಡಿ ನೋಡ್ಕೊಳ್ಳಿ. ಇಲ್ಲಿ ನೋ your status ಅಂತ ಇದೆಯಲ್ಲ, ಇಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು, ಓಕೆನಾ. ನಿಮ್ಮ ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿ, ಈ ಕ್ಯಾಪ್ಚಾವನ್ನು ಹಾಕಿ ನಿಮ್ಮ PM Kisan ಯೋಜನೆಯ ಸ್ಟೇಟಸನ್ನು ಕೂಡ ನೀವು ಇಲ್ಲಿ PM Kisan ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಆಮೇಲೆ ನಿಮಗೆ eKYC ಅಂತಿದೆ ನೋಡಿ, eKYC ಕೂಡ ಆಗಿದೆಯಾ ಇಲ್ಲ ಅಂತಲೂ ಕೂಡ ನೀವು ಇದರಲ್ಲೇ ಚೆಕ್ ಮಾಡ್ಬೋದು. ಈ ಮೂರು ವಿಚಾರಗಳನ್ನು ನಿಮಗೆ ಇದೇ PM Kisan ಯೋಜನೆಯ ವೆಬ್ಸೈಟ್ನಲ್ಲೇ ಚೆಕ್ ಮಾಡ್ಬೋದು. ಇದೇ ರೀತಿ ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ನಿಮಗೆ ಕೊಡ್ತಾನೆ ಇರ್ತೀನಿ. ಪ್ರತಿಯೊಬ್ಬರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅದರ ಜೊತೆಗೆ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಿಮ್ಮ ಆಧಾರ್ ನಂಬರನ್ನು ನೀವು ಎಂಟರ್ ಮಾಡಿಬಿಟ್ಟು ನಿಮ್ಮ eKYC OTP based eKYCಯನ್ನು ನೀವು ಇಲ್ಲೇ ಮಾಡ್ಬೋದು, ಓಕೆನಾ. ನಿಮ್ಮ ಮೊಬೈಲ್ನಲ್ಲೇ OTP based eKYC ಮಾಡ್ಬೋದು. ಆಮೇಲೆ ಬೆನಿಫಿಷಿಯರಿ ಲಿಸ್ಟ್ ಕೂಡ ಚೆಕ್ ಮಾಡ್ಬೋದು, ನಿಮ್ಮ ಸ್ಟೇಟಸನ್ನು ಕೂಡ ಚೆಕ್ ಮಾಡ್ಬೋದು. ಆಮೇಲೆ 17ನೇ ಕಂತು ಬರುವಂಥ ಸಮಯದಲ್ಲಿ ಇಲ್ಲೇ ಕೂಡ ಡೀಟೇಲಾಗಿ ಕೊಟ್ಟಿರ್ತಾರೆ, ಇಂಥ ದಿನಾಂಕಕ್ಕೆ ಬಿಡುಗಡೆ ಮಾಡ್ತೀವಿ ಅಂತ ಹತ್ತತ್ರ ಬಂದಾಗ ಕೊಟ್ಟಿರ್ತಾರೆ, ಅವಾಗ ನೀವು ಚೆಕ್ ಮಾಡ್ಬೋದು, ಓಕೆನಾ. ನಿಮಗೆ ಆಧಾರ್ ಪಾಣಿ ಲಿಂಕ್ ಕೂಡ ಅಷ್ಟೇ, ನಿಮ್ಮ ಹತ್ತಿರದ ಸಹಾಯಕರನ್ನ ಭೇಟಿ ಮಾಡಿ, ವಿಲೇಜ್ ಅಕೌಂಟೆಂಟ್ ಜೊತೆಗಿರುವಂಥ ಸಹಾಯಕರನ್ನ ಭೇಟಿ ಮಾಡಿ, ನಿಮಗೆ ಹೆಲ್ಪ್ ಮಾಡೇ ಮಾಡ್ತಾರೆ ಖಂಡಿತವಾಗ್ಲೂ ಕೂಡ. ಇದೇ ರೀತಿ ಸಾಕಷ್ಟು ಉಪಯುಕ್ತ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ. ಹಲವಾರು ವಿಚಾರಗಳನ್ನು ನಿಮಗೆ ವಿಡಿಯೋ ಮೂಲಕ ತಿಳಿಸ್ತಾ ಇರ್ತೀನಿ. ಒಂದು ವಿಡಿಯೋದಲ್ಲಿ ಒಂದು ವಿಚಾರ ಮಾತ್ರ ಹೇಳಲ್ಲ ನಾನು, ಸಾಕಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡುವಂಥ ಕೆಲಸ ಮಾಡ್ತಾನೆ ಬರ್ತಾ ಇದ್ದೀನಿ. ಇದೇ ರೀತಿ ಮುಂದುವರಿಸ್ತೀನಿ, ನಿಮ್ಮ ಸಪೋರ್ಟ್ ಬೇಕು. Thank you guys, thank you so much for watching.